ಯಾಕೆ ಬಂದಿರೋದು ನಾನು ಇಲ್ಲಿಗೆ? ಯೂಟ್ಯೂಬ್ ಮಾಡ್ಕೋಬೇಕು. ಹಾಯ್ ಫ್ರೆಂಡ್ಸ್, ಇವಳೆ ಲಕ್ಷ್ಮಿ ಫ್ರೆಂಡ್ಸ್, ಇವಳು ಪವಿ ಫ್ರೆಂಡ್ಸ್.
ಎಲ್ಲಿ ಎತ್ಕೊಂಡ್ಬಿಟ್ಟ ಬ್ಯಾಗ್ನ? ಹಿಂದೆ ಹಿಂದೆ ಎತ್ಕೊಂಡ್ಬಿಟ್ಟ.
ಅಲ್ಲಿ ಮುಂದೆ ಎತ್ಕೊಂಡ್ಬಿಟ್ಟೆ. ವಾವ್, ನಂಗೆ ರೀಲ್ಸ್ ಮಾಡ್ಸೋಕೆ ಸಾಕತ್ತಾಗೈತೆ, ಸೂಪರಾಗೈತೆ. ಇದು ರೂಮು ಫ್ರೆಂಡ್ಸ್. ಏನು ಅನ್ಕೊಂಡಿದ್ಯಾ ನೀನು?
ಅಲ್ಲಡೆ ಮಕ ತೊಳ್ಕೊಳಕ್ ಬಿಟ್ಬಿಟ್ಟು ಹಾಯ್ ಫ್ರೆಂಡ್ಸ್.
ಇವಳು ನನ್ನ ಫ್ರೆಂಡು ಫ್ರೆಂಡ್ಸ್, ಸುಪ್ರಿಯಾ ಅಂತ ಫ್ರೆಂಡ್ಸ್.
ಸುಪ್ಪಿ.
ಕಚ್ಚುತ್ತ ಸುಪ್ರಿಯಾ?
ಇಲ್ಲ, ಸುಪ್ರಿಯಾ, ಕಿಚನ್ ಯಾಕೆ ನೀವು ಎರಡೆರಡು ಥರ ಮಾಡ್ಕೊಂತೀರಾ?
ಇಲ್ಲಿ ಎರಡು ಅಷ್ಟೇ ಇರೋದು. ಇಲ್ಲೆಲ್ಲ ಮನೇಲಿ ಮೂರ್ ಪೋರ್ಷನ್ಸ್ ಇರುತ್ತೆ.
ಯಾಕಂಗೆ?
ಕಿಚನ್ ಮಾತ್ರ ಮೂರು ಪೋರ್ಷನ್.
ನಾನು ವಿಡಿಯೋ
ಎಲ್ಲ ವಿಡಿಯೋ.
ಹಂಗೆ ಹಾಯ್ ಫ್ರೆಂಡ್ಸ್ ಅಂದ್ಬಿಟ್ಟು ಫೋನ್.
ಹಾಯ್ ಫ್ರೆಂಡ್ಸ್, ಇದು ಬಾವಿ ಫ್ರೆಂಡ್ಸ್. ಬಾವಿ ಆಳ ಇಲ್ಲ ಅಲ್ವಾ? ಆಳ ಇಲ್ಲ.
ಅಂದ್ರೆ ಇದು ಅಂದ್ರೆ ಏನಕ್ಕೆ ಏನಂದ್ರೆ
ಏನ್ ಇಳಿತೀಯಾ? ಟ್ರೈನಲ್ಲಿ ಒಂದು ಓಡಾಡ್ಕೊಂಡ್ ಬಂದಿದೀವಲ್ಲ, ಅದೇ ಬೇಜಾರು. ಆ ಬಕೆಟ್ ಆ ಕಡೆ ಎತ್ತಿಟ್ಕೊ, ನೀನು ಹೇಳ್ತೀನಿ. ಇದನ್ನ ಆ ಕಡೆ ಎತ್ತಿಟ್ಕೊ. ನಮಗೂ ಇಲ್ಲಿ
ಸೆಣಿತೀನಿ ಒಂಚೂರು ಹತ್ತೋಗ್ತೀಯಾ?
ಹೋಯ್ತೀನಿ ಇರು, ನೋಡ್ಕೊಂಡು.
ನೋಡಿ ಫ್ರೆಂಡ್ಸ್, ಪವಿ, ಲಕ್ಷ್ಮಿ, ಸುಪ್ರಿಯಾ ಪಾಪ ಎಲ್ಲ ಬಟ್ಟೆ ಒಗಿತಾವಳೆ. ನಂದು ಎಲ್ಲ ಸೇರಿಸಿ ಅವಳೆ ದಬಾಕ್ತಾವಳೆ ಫ್ರೆಂಡ್ಸ್.
ಅಲ್ಲಿಗೆ ಬಿಚ್ಕೊಂಡ್ಬಿಟ್ಟೈತೆ ಹುಡುಗಿ ಡ್ರೆಸ್ ಇಲ್ಲಿ.
ಮಿಷಿನ್ ಇಲ್ಲೇ ಐತೆ, ಹೊಲ್ಸ್ಕೊಳ್ಳೋಣ ಬಿಡು.
ಪವಿ, ನಿಂದು
ನೋಡಿ, ಜಾನು ರ್ಯಾಂಬೋ ಹತ್ರ ಆಟ ಆಡ್ತಾವಳೆ, ಸುಪ್ರಿಯಾ ಕ್ಲೀನಿಂಗ್ ಮಾಡ್ತಾವಳೆ, ಇವರಿಬ್ಬರು ವಿಡಿಯೋ ಕಾಲಲ್ಲಿ ರೆಕಾರ್ಡಿಂಗ್ ಮಾಡ್ತಾವಳೆ. ನೈಟಿ ಸ್ವಲ್ಪ ಕೆಳಕ್ಕೆ ಬಿಡೆ, ಈ ವಾಯ್ಸ್ನ ಕಟ್ ಮಾಡಬೇಕು. ಅವಳ್ದಲ್ಲ, ಇವಳ್ದು.
ನಂದನೆ?
ಹಾಂ.
ನಂದ.
ಇಲ್ಲ, ಇವಳ್ದು. ಸುಪ್ರಿಯಾ, ಇಲ್ಲಿಂದ ಹೇಳು, ಹೆಂಗೆ ಬಿಸಿಲು?
ತುಂಬಾ ಬಿಸಿಲು ಅಲ್ವಾ?
ಅಲ್ವಾ, ಸಿಕ್ಕಾಬಟ್ಟೆ ಬಿಸಿಲು. ಹೆಂಗಿರ್ತೀರಾ ನೀವೆಲ್ಲ? ಮಳೆ ಯಾವಾಗ ಸ್ಟಾರ್ಟ್ ಆಗೋದು?
ನಮ್ಗೆ ರೂಢಿ ಆಗೋಯ್ತು.
ರೂಢಿ. ಮಳೆ ಯಾವಾಗ ಸ್ಟಾರ್ಟ್ ಆಗೋದು?
ಜೂನಲ್ಲಿ.
ಜೂನಲ್ಲಿ ಅಲ್ವಾ? ಗಿಡ ಎಲ್ಲ ಸಕ್ಕತ್ತಾಗಿ ಹಾಕಿದ್ಯಾ. ಏನೇನು ಗಿಡ ಐತೆ ಗೊತ್ತಿಲ್ವಾ? ಸುಮ್ಮನೆ ಹಾಕಿದ್ಯಾ?
ಎಲ್ಲ ಗಿಡ ಹೆಸರು ಗೊತ್ತು.
ಹಾಂ, ಅಂದರೆ ನಿಮ್ಮ ಕಡೆ ಏನು ಹೇಳ್ತಾರೆ, ನಮ್ಮ ಕಡೆ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ. ಹಾಂ.
ಇದು ಗೊತ್ತಲ್ವಾ?
ಹಾಂ.
ಏನ್ ಹೇಳೋದು?
ಕರ್ಬೇವಿನ ಸೊಪ್ಪು.
ಕರ್ಬೇವಿನ ಸೊಪ್ಪು.
ಹಾಂ, ಸಖತ್ತಾಗೈತೆ ಗಿಡಗಳು ಮಾತ್ರ. ಆಮೇಲೆ ಇರುವೆಗಳು ಜಾಸ್ತಿ ಅಲ್ವಾ ನಿಮ್ಮೂರ ಕಡೆ? ಕೈ ಮೇಲೆ ಕಾಲ್ ಮೇಲೆ, ಕೈ ಮೇಲೆ ಕಾಲ್ ಮೇಲೆ ಎಲ್ಲ ಹರಿತಾ ಐತೆ ಫುಲ್ಲು.
ಜಾಸ್ತಿ.
ಎಷ್ಟು ಚೆನ್ನಾಗಿ ಬರ್ತಾವಳೆ ಗೊತ್ತಾ? ತಿರ್ಗು ಸುಪ್ರಿಯಾ, ಒಂದು ಫೋಟೋ ಹೊಡಿತೀನಿ.
ಏನಕ್ಕೆ ಬರುತ್ತೆ ಜಾನು?
ಆವಾಗ ಅದ್ರ ಜೊತೆ ಜೊತೆಗೆ ರೀಲ್ಸ್ ಕೂಡ ಮಾಡಿಕೊಂಡೆ. ನನ್ನ ಫ್ರೆಂಡ್ಸ್ ಎಲ್ಲ ರೇಗಿಸ್ತಾ ಇದ್ದರು. ಆ ಗಿಡಕ್ಕೆಲ್ಲ ನೀರು ಹಾಕ್ಕೊಂಡು ವಿಡಿಯೋ ಮಾಡಬೇಕಾದ್ರೆ ನನ್ನ ಮೇಲೆಲ್ಲ ಹಾಕ್ಬಿಟ್ಟು ನನ್ನ ಕೂಡ ನೆನೆಸ್ಬಿಟ್ರು. ಅದೆಲ್ಲ ಆದಮೇಲೆ ಅಲ್ಲೇ ಬೀಚಿಗೆ ಕರ್ಕೊಂಡು ಹೋದ್ಲು. ಅಲ್ಲೂ ಕೂಡ ನಾವು ಅಲ್ಲಿನ ಐಸ್ ಕ್ರೀಮ್ ಎಲ್ಲ ಸವಿತಾ ಇದ್ದೋ. ಸಿಕ್ಕಾಪಟ್ಟೆ ಖುಷಿ ಅನ್ನಿಸ್ತು. ಅದಾದಮೇಲೆ ಅಲ್ಲೂ ಕೂಡ ಎಲ್ಲರೂ ಸೆಲ್ಫಿ ತೊಗೊಂಡು ಬೂಮ್ರ್ಯಾಂಗ್ ಎಲ್ಲ ಮಾಡಿಕೊಂಡು ನನಗಂತೂ ತುಂಬಾ ಖುಷಿ ಅನ್ನಿಸ್ತು ಆ ಪ್ಲೇಸ್ಗೆಲ್ಲ ಹೋಗಿದ್ದು. ನಾನು ಫಸ್ಟ್ ಟೈಮ್ ಕೇರಳಗೆ ಹೋಗಿದ್ದು. ನೋಡಿ, ನೀವು ನೋಡ್ತಾ ಇರ್ಬೋದು, ಇದೆಲ್ಲ ರೀಲ್ಸ್ಗೆ ವಿಡಿಯೋ ಮಾಡ್ಕೊಂಡಿದ್ದು. ತುಂಬಾ ಚೆನ್ನಾಗಿ ಅನ್ನಿಸ್ತು. ಆ ಬ್ಯಾಕ್ಗ್ರೌಂಡು, ಆ ಒಂದು ಪ್ಲೇಸಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಎಲ್ಲ ಮುಗೀತು. ಪ್ಲೇಸಸ್ ಎಲ್ಲ ನೋಡಿಕೊಂಡು ಅದಾದಮೇಲೆ ಸ್ಟ್ರೈಟ್ ಮನೆಗೆ ಹೋದೋ. ತುಂಬಾ ಚೆನ್ನಾಗಿದೆ. ಅವ್ರ ಮನೆ ಹತ್ರ ಎಲ್ಲ ಫುಲ್ಲು ಗ್ರೀನಿಶ್ ಆಗಿತ್ತು. ಅಲ್ಲಿಂದ ಮನೆಗಳೇ ಒಂಥರ ನೋಡೋಕ್ಕೆ ಚಂದ ಅನಿಸುತ್ತೆ. ಫುಲ್ಲು ಆಚೆ ಎಲ್ಲ ಪ್ಯಾಸೇಜು. ಆಮೇಲೆ ನಂಗೆ ಈ ಥರ ನೈಟೆಲ್ಲ ಟ್ರಾವೆಲಿಂಗ್ ಮಾಡೋ ಅಭ್ಯಾಸ ಇಲ್ವಲ್ಲ, ಭಯ ಭಯ ಅಂತೆಲ್ಲ ಹೇಳ್ತಾ ಇದ್ದೆ. ನಾನು ವಿಡಿಯೋ ಮಾಡ್ಕೊಳ್ಳೋಣ ಅಂತ ನೋಡ್ತಾ ಇದ್ದೀನಿ.
ನಾಗಶ್ರೀ ಅವ್ರ ಅಮ್ಮ ಅಂಕಲ್ ಇವಾಗ ಹಿಂಗಂದ್ರು.
ನರ್ಸಮ್ಮ ಇದೆ. ಹಾ ಹಾ ಹಾ.
ನಾಗು ಅಂಕಲ್ ತೋರ್ಸೆ.
18 ವರ್ಷ ಮುಂಚೆ ನೋಡಿದ್ದ ಅವ್ರನ್ನೆಲ್ಲ.
ಚಿಕ್ಕೋಳು ನಾಗು ಮಗಳು ಚಿಕ್ಕೋಳು.
ನಿನ್ ಸೊಸೆ.
ನನಗೂ ಅವಾಗ ಎಚ್ಚರಿಕೆ ಇತ್ತು.
ಆಗಲೇ ಆಗಲೇ ಅದನ್ನು ವಿಡಿಯೋ ಮಾಡ್ದವಳ.
ಎತ್ತೆ.
ಕಾಣಿಸ್ತಾನೆ.
ನಾನು ಇವತ್ತು ನೋಡಿದ್ದು ಎಲ್ಲರೂ ಇವಾಗ ಅವಳೇ ತೋರ್ಸಿದ್.
ಈಗ ಇನ್ನೊಂದು ತೋರಿಸ್ತೀನಿ, ಇನ್ನೊಂದು ತೋರಿಸ್ತೀನಿ.
ನಾವ್ ಇಲ್ಲೇ ಓಡಾಡಿದೀವಿ ನೆನ್ನೆಯಿಂದ. ಮುಳ್ಳಿರುತ್ತಲ್ಲ,
ಇನ್ನೊಂದೆಲ್ಲ.
ಈ ಕಡೆ ಒಂದೈತೆ, ಈ ಕಡೆ ಒಂದೈತೆ.
ಹಾವಿರುತ್ತಲ್ಲ, ಏನೋ ಸರ ಸರ ಅಂತೈತೆ.
ಅನಾನಸ್ ಗಿಡ, ಅನಾನಸ್ ಗಿಡ.
ಅನಾನಸು ಪೈನಾಪಲ್ ಗಿಡ ತಾನೇ?
ನಿನ್ನೆ ನಾವು ತಿಂದ್ವಲ್ಲ ಅಲ್ಲಿ ಅದು.
ಅವಳಿಗೆ ಅದೆಲ್ಲ ಕಾಮನ್. ನಾವಿಗೆ ಫೋಟೋ ತೆಗಿತಾ ಇದೀವಿ, ನಗ್ತಾವಳೆ, ಅಯ್ಯೋ ನಿನ್ ಬಾಯಿಗೆ ಅಂತ.
ನಾವು ಒಳ್ಳೆ ಅದ್ಭುತ.
ಅಪರೂಪ ಫೋನ್ ಮಾಡ್ಬಿಡಮ್ಮ.
ಅದೇ ಇವತ್ತು ಫ್ರೀ ಆಗೋಳೆ.
ನಾವು ಫ್ರೀ ಇಲ್ಲ. ನಾನು ಅದ್ರಲ್ಲಂತೂ ಎತ್ತದೇ ಇಲ್ಲ.
ಈ ಕಡೆ ಒಂದೈತೆ ನೋಡಿ. ವಿಳೆದೆಲೆ ಅದು.
ಮೆಣಸು
ಇಲ್ಲ ಇಲ್ಲ, ಮೆಣಸು ಮೆಣಸದು.
ಮೆಣಸ, ಹಾಂ ಮೆಣಸೆಲೆ.
ವಿಳೆದೆಲೆ ಹೆಂಗ್ ಬರಲ್ಲ. ಇಲ್ಲ, ಈ ಕಡೆ ಬರುತ್ತೆ.
ಮಾರ್ನಿಂಗ್ ವಾಕು.
ಇದಕ್ಕೆ ಮಾರ್ನಿಂಗ್ ವಾಕ್ ಅಂತಾರ ನನ್ನ ಮಕ್ಳು.
ಹಾಂ, ನೋಡಿಲ್ಲಿ, ಇಲ್ಲಿ ನೋಡಿಲ್ಲಿ,
ಇಲ್ಲಿ ನೋಡಿ, ನೋಡಿ ಹೆಂಗ್ ಬರ್ತಾವೆ.
ಮಾರ್ನಿಂಗ್ ವಾಕು.
ಏನದು ಫುಲ್ಲ ನೋಡಿ, ನೀರು ಹೆಂಗೆ ಎಲ್ಲಿ?
ಆ ಕಡೆ ಇದಾವೆ ನೋಡಿ.
ವಾ, ಇಲ್ಲೆಲ್ಲ ಅವೇ.
ಹಾಂ. ಹ್ಞೂ.
ಜಾಗ ಬಿಡೆ.
ಮನೆ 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 ಕೆಲಸ.
ഞാൻ പച്ചക്കറി കട ವಿಡಿಯೋ പിടിക്കുന്നു ಅಂದ್ರೆ ಯಾರಿಗೆ ಏನ್ ಹೇಳ್ತಾ ಇದ್ದೀನಿ.
ಏಯ್, ಇಳ್ಸೆ ಫೋನು, ಇಳ್ಸೆ ಫೋನು.
ಅರ್ಜೆಂಟ್ಗೆ.
ಏನ್ ಮಾಡೋದು ಈಗ? ಏನ್ ಮಾಡ್ಬೇಕು ಮತ್ತೆ? ಹೇಳು.
ಅನ್ನಾಗ ಏನಿಲ್ಲ, ನಾನು
ಕೇಳೋ ನನಗೆ ಕೇಳಿಸ್ಲಿಲ್ಲ.
ಹೋ ಹೌದಾ? ಒಂದೊಂದು ಬಾಳೆಗೊನೆ ಕಿತ್ಕೊಡು ಮತ್ತೆ.
ಮುಟ್ಬಾರ್ದು.
ಹಾಂ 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 ಆಮೇಲೆ
ಅಲ್ಲಿ ಅಲ್ಲೊಂದೆಲ್ಲ ಕೆಳಗಡೆ ವೇಸ್ಟ್ ಇಲ್ಲಿ ಕಡೆ ಇದು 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 ಚೆನ್ನಾಗೈತಲ್ಲ, ಮುದ್ದೆಗಡ್ಡೆ ಅದು. ಇದೊಂದು ಬಗ್ಗಿಸ್ಲಾ?
ಊಟಕ್ಕಲ್ವಾ ಸುಪ್ರಿಯಾ? ಬಾಳೆ ಎಲೆ ಊಟ.
ಬಾಳೆ ಎಲೆ ಊಟ.
ತಿರ್ಗು ಈ ಕಡೆ, ಯಾಕೆ ಬರೇ ಆ ಕಡೆಗೆ ತಿರುಗ್ತೀಯಾ? ಹೇಳ್ಬಿಟ್ರೆ ಅಂತೂ ಒಬ್ರು ತಿರ್ಗೋದೇ ಇಲ್ಲ.
ಇಲ್ಲ, ಫುಲ್ಲು ವಾಶ್ ಮಾಡ್ತೀವಲ್ಲ.
ದೊಡ್ಡ ದೊಡ್ಡ ಕೀಳು ಒಂಚೂರು, ಅದೇ ಕಟ್ ಮಾಡ್ತೀವಿ, ಹೆಂಗಿದ್ರು ಕಟ್ ಮಾಡ್ತೀವಲ್ವ, ಅಗ್ಗಿರೋರ್ಗು ಕಟ್ ಮಾಡಿದ್ರೆ.
ಇವಳು ಹಿಡಿತಾ ಇದ್ದೀನಿ, ಕೆರಿತಾಳೆ.
ಏ
ಏಯ್
ಇದು ಆಗೈತೆ ಕಣೆ, ಚಡ್ಡಿ ಫುಲ್ ಟೈಟ್ ಆಗ್ಬಿಟ್ಟೈತೆ, ಅದು ಕೊರಿತೈತೆ.
ಯಾರು? ಎಲ್ಲಿಗೆ?
ಸುಪ್ಪಿ, ಇವರು ಆವಾಗಲೇ ಇದ್ರು ಇಲ್ಲಿ.
ಸುಪ್ಪಿ, ಇಲ್ಲಿ ಬಾ, ಇಲ್ಲಿ ಇಲ್ಲೊಂದ್ ಎರಡು ಎಲ್ಲ ಬಿದ್ದೈತೆ.
ಇಲ್ಲ, ಸತ್ತೋಗಿದೆ ಸೈಡಲ್ಲಿ.
ಜಂಪಿಂಗು ಮಾಡಲಿಲ್ಲ, ಏನು ಮಾಡಲಿಲ್ಲ.
ಬಂದದೆ ಹೋಗು.
ಮಾಡಿದ್ವಲ್ಲ, ಇನ್ನೆಂತ ಜಂಪಿಂಗ್ ಮಾಡ್ಬೇಕು?
ಇವಳು ಅಲ್ಲೋದಾಗ ಮಾಡಿಸ್ತೀನಿ.
ಎಷ್ಟಾಗಿದೆ ಟೈಮ್? 4:30.
4:10 ಇರ್ಬೇಕೇನೋ.
ಬಿಡು, ಹೋಗ್ಲಿ, ಸೆಟ್ ತೆಗಿತೀನಿ.
4:13, 18, ಸಾರಿ.
ಇಲ್ಲುಟ್ಟಿನ ಯಾರನ್ನ ಕಲ್ಮಿತ
ಅಯ್ಯೋ
ಇವಾಗ ಮಾಡ್ಲೆ ಕಾಲೇಜ್.
ಇದೇ ತರ ಅನ್ಸುತ್ತೆ.
ನಡಿಯಕ್ಕಾಗ್ತಾ ಇಲ್ಲ.
ಅದೇ ಕಾಲ್ ಬಿಟ್ಬಿಟ್ಟು ಮೇಲಿಂದ ತೆಗಿ.
ಏ ಚೆನ್ನಾಗ್ ಕಾಣಲ್ಲ, ಪ್ಯಾದೆ ತರ ಕಾಣಲ್ವಾ ಸುಪ್ರಿಯಾ?
ಸೂರ್ಯಕ್ಕೆ ಸೇರ್ಬಿಡು ಕರಿ ಫೋಟೋ ಹಿಡ್ಕದ.
ಸ್ಲಿಪ್ಪರ್ ಇಲ್ಲ.
ನೀನ್ ಸ್ಪೆಕ್ಸ್ ಹಾಕೊಂಡಿದ್ಯಾ, ನಿನ್ ಕಣ್ಣು ಮುಚ್ಚಲ್ಲ. ನಾವೆಲ್ಲ ಬಿಸಿಲಿಗೆ ಕಣ್ಣು ಮುಚ್ಕೊಂಡು ಹೋಗ್ಬೇಕು.
ಐತೆ ನೋಡು, ಹಾಕ.
ಇಲ್ಲ ಇಲ್ಲ, ನಾನು ಹಾಕಲ್ಲ. ಏ, ನನ್ನ ಕನ್ನಡ ಇಟ್ಟವನು ಇದ್ದವ್ರಿಗೆಲ್ಲ ಕಾಣು.
ಯಾರು ಇಲ್ಲ ಜನ.
ഒരു രണ്ടാക്കേ ഉള്ളൂ, മാറി മാറി ഇടേണ്ടി വരും.
ನೀ
ಇವಳು ಬಂದಾಳಂತೆ ಇವಳನ್ನ ಹತ್ರ.
ಅದೇ ಅದು
ಇಲ್ಲ.
ಬರ್ತೀಯ ಲಕ್ಷ್ಮಿ? ಒಂದೇ ಒಂದು.
ಏ, ಅವ್ರ ಜೊತೆ ನಿಂತ್ಕೊಳ.
Video video.
ಒಂದು ಟ್ರಿಪ್ ಹಿಡಿಯೋಣ.
ಬೇರೆ ಯಾರು ಹಿಡಿಯೋದು ಬೇಡ ಅಲ್ವಾ? ನೀನೊಬ್ಳೆ ಹಿಡಿತೀಯಲ್ಲ.
ನೀನ್ ಈಸ್ಕೊಳೆ. ಹಾ, ಅದು ಇಸ್ಕೊ, ಅದು ಇಸ್ಕೊಂಡು ಹಚ್ಕೊಂಬಿಡು ನೀನು, ಬೇಗ ಹೇಳ್ತೀನಿ. ಹಾ, ಇವಾಗ ಹಚ್ಚು ನೀನು. ಹಚ್ಚೋಗ್ರಿ ಪಟ ಪಟ.
ಅದು ಒಂದೊಂದ್ಸತಿ ಡಮ್ ಅನ್ಬಿಡುತ್ತೆ.
ಹೌದು, ಸರಿ, ಒಂದೊಂದ್ಸತಿ ಮೋಸ ಆಗ್ಬಿಡುತ್ತೆ.
ಭಯಪ್ಪ. ಸೈಡ್ ಸೈಡ್ ಹೋಗೋದೇ ಇಲ್ಲ ಅದು. ನಿಲ್ಲಚ್ಚೆ ಒಂದ್ ಸ್ವಲ್ಪ. ಓಕೆ ಫ್ರೆಂಡ್ಸ್, ನೋಡಿದ್ರಿ ಅಲ್ಲ ಈ ಒಂದು ಕೇರಳ ವಿಡಿಯೋ. ತುಂಬಾ ದಿನಗಳಾದಮೇಲೆ ನಾವೆಲ್ಲರೂ ಫ್ರೆಂಡ್ಸ್ ಮೀಟ್ ಆಗಿದ್ದು. ಆ್ಯಕ್ಚುಲಿ ಇದು ನಾವು ಕಾಲೇಜಲ್ಲಿ ಫಸ್ಟ್ ಇಯರ್, ಸೆಕೆಂಡ್ ಇಯರ್ ಹತ್ತತ್ರ ಒಂದು 10 ವರ್ಷ, 15 ವರ್ಷದ ಹಿಂದಿನ ಫ್ರೆಂಡ್ಶಿಪ್ ಆಗಿತ್ತು. ಈಗಲೂ ಕೂಡ ನಮ್ಮ ಒಂದು ಫ್ರೆಂಡ್ಶಿಪ್ ಹಾಗೇ ಇದೆ. ನಿಮಗೂ ಕೂಡ ಈ ಒಂದು ಫ್ರೆಂಡ್ಶಿಪ್, ಈ ಒಂದು ಬಾಂಡಿಂಗ್ ಎಲ್ಲನೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಹಾಗೆ ಇನ್ನು ನನ್ನ ಚಾನೆಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಏನಾದರೂ ಇದ್ದರೂ ಕೂಡ ಕಮೆಂಟ್ ಮಾಡಿ. Thank you so much. ಈ ಒಂದು ಕೇರಳ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. Thank you so much. Bye.